ಹಾಯ್ ಫ್ರೆಂಡ್ಸ್, ನಾವೆಲ್ಲರೂ ಸೇರಿ ಎಲ್ಲಿ ಹೋಗ್ತಾ ಇದ್ದೀವಿ? ಸರ್ಪ್ರೈಸ್. ಎಲ್ ಮಗನೇ?
ಬಂಕ್ನಲ್ಲಿ ನಮ್ ಶರತ್ ಮಾಮ ಇರ್ತಾನೆ. ಆಮೇಲೆ ಶರತ್ ಮಾಮ ಇರ್ತಾನೆ, ದರ್ಶನ್ ಮಾಮ ಇರ್ತಾನೆ, ದೀಪು ಮಾಮ ಇರ್ತಾನೆ. ಆದ್ರೆ ನಾನು ಅವನಿಗೆ ದೀಪ ದೀಪ ಅಂತೀನಿ. ದೀಪ ಇರ್ತಾನೆ.
ಮಮ್ಮಿ. ಮಮ್ಮಿ.
ಆಮೇಲೆ ಹರ್ಷ ಮಾಮ ಇರ್ತಾನೆ, ಎಲ್ಲರೂ ಇರ್ತಾರೆ. ಪೂರ್ತಿ ಎಂಜಾಯ್ ಮಾಡ್ಬೋದು. ಹಂಗೆ ಶರತ್ ಮಾಮನ್ ಮದ್ವೆ ಆಯ್ತು. ಅದ್ರ ಜೊತೆಗೆ ಪವಿತ್ರ ಅಕ್ಕನ್ ನೋಡ್ಬೋದು.
ಹೌದಾ?
ಪವಿತ್ರ ಅಂದ್ರೆ ಯಾರಕ್ಕೆ?
ಆ, ಅವ್ನು ಹೇಳ್ತು ಗೊತ್ತಿಲ್ಲ.
ಏ,
ಇವಾಗ ನಾನು ವೆನೈಟಿ ಬ್ಯಾಗ್ ನೋಡಿ, ಸ್ವೀಟ್ಸ್ ವೆನೈಟಿ ಬ್ಯಾಗ್.
ಇಲ್ಲಿ ನೋಡೆ ಚಾರು.
ವೆನೈಟಿ ಬ್ಯಾಗ್. ನಾನು ಒಂದು ಫೋಟೋ ಹೊಡಿತೇನೆ. ಇದು ಹಿಂಗೆ ಕುತ್ಕೊಂಡಿದ್ರೆ ನಂಗೆ ಸ್ವಲ್ಪ ಕಂಫರ್ಟ್.
ಕಂಫರ್ಟ್ ಅಂತ ಒಂದು ಪದ ಗೊತ್ತಾಗಿ ಏನಕ್ಕೆ ಬೇಕು ಯೂಸ್ ಮಾಡ್ತಿರ್ತಾಳೆ.
ಜಯರಾಜ ಹೆಂಡತಿ ಇವರೆಲ್ಲ ಬಂಗಾಳದ ಅಚ್ಚ ಕಡೆಯಿಂದ ಬರ್ತಾರೆ ನೋಡಿ ಇವ್ರು.
ನಾನು ಸರ್.
ಹಾ, ಯಾವ ಊರ್ನಾಗಿದ್ದೆ?
ಮುಂಡಗೋಡದಾಗಿದ್ದೆ ರೀ.
ಮುಂಡಗೋಡ.
ಹಾಂ.
ಹಾ ಹಾ.
ಈಗ ನನ್ನ ಮಗ PDO ಅದಾನ್ರಿ.
ವಿಡಿಯೋದ ಎಲ್ಲಿ?
ಅಂತ ಕೆಲಸ ಮಾಡ್ತಾನೆ.
ಎಲ್ಲಿ ಹೋಗೋದು? ಎದಾರು ಬಿಟ್ಟು ಬರ್ತಿದ್ದೆ ಅಲ್ಲಿ.
ಇಲ್ಲ ಇಲ್ಲ ಸರ್.
ಅದು ಎಲ್ಲಿಂದ ಎಡಕ್ ಹೋಗ್ಬೇಕಲ್ಲ ಅದು ಎಲ್ಲಿಂದ?
ನಾವು ಒಂದು ಸಸಿ.
ಸಾನು, ಎಲ್ಲಿ ಬಂದ್ವಿ?
ಗೊತ್ತಿಲ್ಲ.
ಚಾರು, ಇಲ್ಲಿ ನೋಡಪ್ಪ.
ಬಕ್ನಾಳ.
ನಾನು ಆ ಕಾಡೇ ನೋಡಿ.
ಬಕ್ಕನಾಳ.
ಕಾಡೈತಿ.
ಬಕ್ಕನಾಳ, ಬಕ್ಕನಾಳ.
ಹಾಯ್ ಫ್ರೆಂಡ್ಸ್, ನಾವೀಗ ಬಂಕನಾಳಕ್ಕೆ ಬಂದ್ವಿ, ಎಂಟ್ರಿ ಇಲ್ಲಿ.
ಯಾವ ಊರು ಮಾರ್ರೆ? ಮಮ್ಮಿ, ಬಂಕನಾಳ ಬತ್ತ.
ಯಾವಾಗಲೂ ನಾವು ಬರ್ಬೇಕಾದ್ರೆ ಅವ್ವ ಕಾದ್ ಕುತ್ಕೊಂಡಿರ್ತಿದ್ರು. ಈ ಸತಿ ಅವ್ವ ಮಿಸ್. ಏ, ಇವನದೇ ಮಗ, ಅವನ ಹೆಸರು ಮಂಜಣ್ಣ. ಮಂಜಣ್ಣ ತಡ್ತಡೆ, ಇರು ಇರು ರಜತ. ನೋಡ್ಕ, ನೋಡಿದ್ರೆ ಏನಾಗಲ್ಲ, ಹೆದರ್ಕ ಬರ್ದ. ರಜತ ನೋಡು ಅಪ್ಪ, ನಿಧಾನ ನಿಧಾನ. ಮಂಜಣ್ಣ ಅಂದ್ರೆ ಇವರೇ ನೋಡಿ. ಓಯ್, ಆರಾಮ. ಎಲ್ಲಿ ಮಾಮ? ದೀಪು.
ಶರತ್ ಮಾವನ್, ಶರತ್ ಮಾವ ಅಂತೀನಿ, ದರ್ಶನ್ ಮಾವನ ಅಮ್ಮ.
ಏನಂದೆ ಸಾನ್ವಿ? ಹರ್ಷನ್ ಮನೆ. ಆಯ್ತು, ಅಲ್ಲಿ ನೋಡೋಣ ನೋಡೋಣ. ನೋಡಿ ಫ್ರೆಂಡ್ಸ್, ಭತ್ತ ಎಲ್ಲ ಕೊಯ್ದಾಗಿದೆ.
ತನಕು ಇದಾಗೈತಿ, ಹುಲ್ಲು ಗುಡ್ಡಿ ಹಾಕಿಂಡಾಗಿದ್ದಾರೆ.
ಏ ಮುಖ ಮುಖ ಸಾನು ಸಾನು.
ಏ ಮುಖ.
ಸಾನು ಮುಖ.
ರಜತ್, ಹಾಯ್ ಮಾಡು. ಇದೇ ನಮ್ಮ ಅವ್ವನ ಮನೆ.
ಈಗ ನಾನು ಮೇಲೆ ತಗ್ತಾನೆ. ಬಾರಿ ಬೈಕು.
ಇವರೇ ನಮ್ಮ ಅತ್ತೆ ವರದಾ ಅಂತ. ಕುತ್ತಿಗೆ ಹಾಕೋ ಮಗ. ಹ್ಮ್. ಹ್ಮ್. ಹಾ, ಮತ್ತೆ ಹಾ ಹಾ ಬೇರೆ ಟೈಪ್. ಹ್ಮ್ ಹ್ಮ್.
So beautiful, so beautiful. I'm looking for the wow. ಇದು ನಮ್ಮ ಆಂಟಿ. ಏ ಕುಡ್ ತೋರ್ಸು. ಇವತ್ತು ನಾವು ಸೊರಬ ಹೋಗೋ ದಿವಸ, ಹಾಗಾಗಿ ನಾವು ಇವಾಗ ಇದಿಷ್ಟು ಶನಿವಾರ ಕೆರೆ ದಡ ಆಟ ಆಟ ಆಡ್ತಾ ಇದ್ದೀವಿ. ಇವತ್ತು ಈ ಕಡೆ ಇವತ್ತು ಯಾವ ಮಮ್ಮಿ?
ಗೊತ್ತಿಲ್ಲಪ್ಪ.
ಭಾನುವಾರ.
ನಿನ್ನೆ ಏನಕ್ಕೆ ಬಂದ್ರಿ? ಯಾವ ವಾರಕ್ಕೆ ಬಂದ್ರಿ ನೀವು?
ಇವತ್ತು ಭಾನುವಾರ, ನಾವು ಹೋಗ್ತಾ ಇದ್ದೀವಿ. ನಮ್ಮ ಕಾರ್ ಬೇರೆ ಇದೆ. ಇವಾಗ ಕೆರೆ ದಡ ಆಡ್ತೀವಿ ನೋಡಿ. ಸ್ಟಾರ್ಟ್.
ಕೆರೆ ದಡ, ಕೆರೆ ದಡ, ದಡ ದಡ, ಕೆರೆ. ಹಂಗೆಲ್ಲ ಇಲ್ಲ ಸಾನ್ವಿ, ಜಂಪ್ ಮಾಡಬೇಕು. ಯಾಕೆ? ಹಾ, ಕೆರೆ ಕೆರೆ.
ಇನ್ನೊಂದ್ಸತಿ, ಏ ಈಗ ಇನ್ನೊಂದ್ಸತಿ ಮತ್ತೆ ಹಿಂಗೆ. ಏ, ಸರಿ ಹಾ.
ಕೆರೆ ದಡ ದಡ ದಡ, ಕೆರೆ ಕೆರೆ ದಡ ಕೆರೆ. ಎಲ್ಲರೂ ಔಟ್ ಈಗ. ಕೆರೆ.
ನೀ ಹೇಳ, ನೀ ಕೆರೆ ದಡ ಅಂತ ಹೇಳ್ಕೊ.
ನೀವು ಸುಮ್ಮನೆ ಇದ್ರದ್ದು ಆಟ ಫೇಕ್ ಆಟ ಆಡಿದ್ರೆ ಹೇಗಾಗತ್ತೆ?
ನೀ ಹೇಳ. ದಡ.
ಹಾಯ್ my my
Harsha, ಟ್ಯಾಕ್ಸಿನ ತೆಗಿತೀಯಾ? ಇಲ್ಲಿ ಇಲ್ಲಿ ಬರತ್ತಾ?
ರೋಲಿ.
ಹಾ, ಬಾ ಮಗ, ಈ ಕಡೆ ಬರ್ರಿ.
ಅಮ್ಮ, ನಾನು ಹೋಗ್ತೇನೆ.
ಏ, ಬೇಡ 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 ಬೇಡ, ಈ ಕಡೆ ಬರ್ರಿ. ಹ್ಞೂ, ಬಾ ಬಾ ಬಾ. ಅವ್ನು ಇವಾಗ ಕಲಿತಾರ ಅವನು. ಬರ್ರಿ ಮಾಮ. ಹಾ, ಕುರ್ಕುರೆನ ಕಾಣದೇ ಇರೋ ಜಾಗದಲ್ಲಿ ಇಟ್ಟಿದ್ದೀನಿ ಈಗ. ಚಾರು, ಯಾರೇ ಇವರು? ಪವಿತ್ರ ಮಾಡಿರೋ ಕೇಸರಿ ಬಾತ್.
ಏನು ಮಾಡ್ತಿ? ನನ್ನ ಅಂಗಡಿ ಹತ್ರ ಬರ್ತಾರೆ. ಬಾ ಬಾ, ಅಲ್ಲಿ ಮುಂದೆ ಆಚೆ ಹೋಗ್ರಿ ಅಂದೆ. ಅಲ್ಲಿ ಹೋಗ್ರಿ ಅಂದೆ. ಹಳೇಶಿ ಮನೆ ಹೋಗಿ ಬಾಲ್ ತೆಗೆದುಕೊಂಡು ನಾನಿಲ್ಲ ಧ್ಯಾನ ಹಾಕಿಂದು ಒಳ ಬಾಲಕ್ಕೆ ಕೂತ್ಕೊಬಿಟ್ಟೆ.
ನಿಜವಾಗ್ಲೂ ಬಂದ.
ಬಂದಿದ್ನಾ? ಮಂಜಪ್ಪ ಅಲ್ಲ ಕಣೋ, ಮಂಜಣ್ಣ.
ಯಾರು ಯಾವ ಪರಿಚಯ ಅಂತ ಮಂಜಪ್ಪ.
ಬ್ಯಾಡೆ ಬ್ಯಾಡೆ ಬ್ಯಾಡೆ. ಮಮ್ಮಿ, ಮಮ್ಮಿ ನೋಡ್ರಿ, ಬಂಕನಾಳದಲ್ಲಿ ಹೊಸ ಅತಿಥಿ ಬಂದಿದ್ದಾರೆ. ಇವರೇ ರಾಕಿ ಮಹಾರಾಜ್. ಮಾಮ, ಏನ್ ಮಾಮ? ಆಂಟಿ ಗೊತ್ತಲ್ಲ?
ಅವನು ಹೆಂಗ್ ಓಡಾಡೋದು, ಯಾವ ಶಿಸ್ತು ಮಾಡ್ತಾನಂತ.
ಏ, ಹಾಕ್ಬಿಡು ಬಿಡು, ಅದು ಹಿಡಿಯಲ್ ಬಿಡು, ಹಿಡಿಯಲ್ ಬಿಡು ಅದು.
ಆಂಟಿ, ದೀಪು ಫೋನ್ ಮಾಡ. ಸಾನು, ನಾನು ಹೊಡೆದ್ರೆ ಅಲ್ಲಿ ಇತ್ತಾಳ ಒಂದ್ ನಿಮಿಷ. ಆ ಕಡೆಯಿಂದ ಯಾರಾದ್ರೂ ದೂಡಿದ್ರೆ ಏನ್ ಮಾಡ್ತೀಯ ಹೇಳು? ಆ ಕಡೆಯಿಂದ ಯಾರಾದ್ರೂ ದೂಡಿದ್ರೆ ಏನ್ ಮಾಡ್ತೀಯ? ತೀರಾ ಮಾಡಬಾರ್ದು ಚಾರು. ಏನಕ್ಕೆ ತಾತ ಬೈಯತ್ತೆ, ಸ್ವಲ್ಪ ಸುಮ್ಮನಿರ್ರೆ.
ನಾನು ಇವಾಗ ನಿಮಗೆ ಇನ್ನೊಂದು ಗಾಡಿ ತೋರಿಸ್ತೀನಿ ರೀ. ಒಂದ್ ನಿಮಿಷ, ಒಂದ್ ನಿಮಿಷ.
ಏ, ಬರ್ತಿಲ್ಲ.
ಏಯ್, ಬರ.
ಹೆಂಗಿತ್ತಪ್ಪ ಪಿಕ್ನಿಕ್? ಚೆನ್ನಾಗಿತ್ತಾ? ಮುಂದಿನ ವಾರ ಸಾರಕಪ್ಪ ಹೋಗ್ತೀವಿ, ಬರ್ತೀರಾ?
ಅತ್ತಿಯರ.
ಆಂಟಿ, ಬಾಯ್ ಬಾಯ್. ಏಯ್, ಕೂತ್ಕೊಳ್ಳೆ ಕೂತ್ಕೊಳ್ಳೆ ನೀನು. ಏಯ್, ಕೂರೆ. ಬಾಯ್ ಬಾಯ್ ಬಾಯ್.
ಬಾಯ್.
ನಿಧಾನ ಅಂದೆ.
ಬಾಯ್ ಬಾಯ್.